Hello friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಉದ್ಯೋಗಾಕಾಂಕ್ಷಿಗಳಿದ್ದೀರಿ ಆ್ಯಂಡ್ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗಬೇಕು ಅಂತ ಬಂದಿದ್ದೀರಿ, ಈಗ ಕರ್ನಾಟಕ ಗೌರ್ಮೆಂಟ್ಗೆ ಡೆಫಿನೆಟ್ಲಿ ಸ್ಟೂಡೆಂಟ್ ಕೇಳ್ತಿದ್ದಾರೆ ನೋಟಿಫಿಕೇಷನ್ಸ್ಗಳನ್ನು ಮಾಡಿರಿ ಅಂತ. ಧಾರವಾಡದೊಳಗೆ ಮತ್ತೆ ನಡೆದಿರುವಂಥ ಸ್ಟ್ರೈಕಲ್ಲೂ ಕೂಡ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಎಸ್, ಇದರೊಳಗೆ ಎರಡನೇ ಮಾತೇ ಇಲ್ಲ, ಸರ್ಕಾರ ಡೆಫಿನೆಟ್ಲಿ ನೋಟಿಫಿಕೇಷನ್ ಮಾಡಲೇಬೇಕು. ಆ್ಯಂಡ್ ಅವರೇ ಹೇಳಿದ್ದಿದೆ 3 ಲಕ್ಷಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಾವೆ ಅಂತ, ನೋ ಡೌಟ್ ಇನ್ that. ಹಂಗಂತ ಹೇಳಿ ನೋಟಿಫಿಕೇಷನ್ ಅವರು ಮಾಡ್ತಾರೆ ಆ್ಯಂಡ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಲ್ಲಿವರೆಗೂ ಡೆಫಿನೆಟ್ಲಿ ಸೆಂಟ್ರಲ್ ಗೌರ್ಮೆಂಟ್ ಒಳಗೂ ಕೂಡ Staff Selection Commission SSC Constable GD SSC GDದು 25,487 ಹುದ್ದೆಗಳನ್ನು ಬೃಹತ್ ನೇಮಕಾತಿಯನ್ನು ಅರ್ಜಿ ಕರೆದಿದ್ದಾರೆ. ಯಾರ್ಯಾರೆಲ್ಲ 18ರಿಂದ 23 ವರ್ಷದ ಒಳಗಿನವರಿದ್ದೀರಿ, ದಯವಿಟ್ಟು ನೀವು ಈ ಅವಕಾಶವನ್ನು ಯೂಸ್ ಮಾಡ್ಕೋರಿ. ಬಹಳಷ್ಟು ಕರ್ನಾಟಕದೊಳಗಿನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ, ಈ ಒಂದು ಕೇಂದ್ರ ಸರ್ಕಾರದ ಹುದ್ದೆಗಳಾಗಲಿ, ಕೇಂದ್ರ ಸರ್ಕಾರದ ಒಂದು ನೋಟಿಫಿಕೇಷನ್ಸ್ಗಳನ್ನು ನೀವೆಲ್ಲ ಭಾಳ ನೆಗ್ಲೆಕ್ಟ್ ಮಾಡ್ತೀರಿ, ಹಾಗೆ ಮಾಡಬೇಡ್ರಿ. ಓಕೆ, ಸೊ ಈ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಭದ್ರತಾ ಪಡೆಗಳಲ್ಲಿನ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಅಂತ ಇದು ಕರೀತಾರೆ, ಹುದ್ದೆಗಳ ಭರ್ತಿಗಾಗಿ ನಡೆಸುವ ನೇಮಕಾತಿ ಪರೀಕ್ಷೆ 2025ರ ಅಧಿಸೂಚನೆ ಹೊರಡಿಸಿ ಅರ್ಹರಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಇದರೊಳಗೆ ಗಡಿ ಭದ್ರತಾ ಪಡೆ BSF, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ CISF, ಕೇಂದ್ರ ಮೀಸಲು ಪೊಲೀಸ್ ಪಡೆ CRPF, Indo Tibetan ಗಡಿ ಪೊಲೀಸ್ ITBP and Sashastra Seema Bal ಮತ್ತು ಸೆಕ್ರೆಟರಿಯೇಟ್ ಭದ್ರತಾ ಪಡೆ, ಓಕೆ, ಆಸಾಂ ರೈಫಲ್ನಲ್ಲೂ ಕೂಡ ಒಟ್ಟು 25,487 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇರೋದು ಆ್ಯಂಡ್ ಅದರ ನೋಟಿಫಿಕೇಷನ್ ಕೂಡ ಬಂದಿದೆ. ಬಿಲೀವ್ ಮೀ, ಯಾರ್ಯಾರೆಲ್ಲ ರಾಜ್ಯ ಸರ್ಕಾರದ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಏನು ಪ್ರಿಪೇರ್ ಮಾಡ್ತಿದ್ದೀರಿ, ನೀವು ರಾಷ್ಟ್ರ ಮಟ್ಟದೊಳಗೂ ಕೂಡ ಕಾಂಪಿಟೇಷನ್ ಮಾಡಬಹುದು. ಈ ಒಂದು ಎಕ್ಸಾಮ್ ಕೂಡ ನಿಮಗೆ ತುಂಬಾ ಸಿಂಪಲ್ ಆಗಿರುತ್ತೆ. ಅಫ್ಕೋರ್ಸ್ ಇಲ್ಲಿ ಎಷ್ಟು ಪೊಲೀಸ್ ಕಾನ್ಸ್ಟೇಬಲ್ ಯಾವ ಥರ ಇರುತ್ತೆ, ಸ್ವಲ್ಪ ಪ್ಯಾಟರ್ನಲ್ಲಿ ಬದಲಾವಣೆ ಇದೆ, ಆದರೆ ಇದನ್ನು ನೀವು ಕೂಡ ಟ್ರೈ ಮಾಡ್ಬೋದು. ಅರ್ಜಿ ಸಲ್ಲಿಕೆಯ ಪ್ರಮುಖ ದಿನಾಂಕಗಳನ್ನ ನಾವು ನೋಡಬೇಕಾದ್ರೆ ಡಿಸೆಂಬರ್ 1ರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುತ್ತೆ. ಡಿಸೆಂಬರ್ 31ವರೆಗೂ ನಿಮಗೆ ಸಮಯಾವಕಾಶ ಇದೆ. ಆ್ಯಂಡ್ ಅರ್ಜಿ ಸಲ್ಲಿಸಿದ ಮೇಲೆ ಈ ಒಂದು ಶುಲ್ಕ ಪಾವತಿ ಮಾಡಲಿಕ್ಕೆ ಜನವರಿ 1ರವರೆಗೂ ನಿಮಗೆ ಟೈಮ್ ಇದೆ. ಇದೇ ಒಂದು ಜನವರಿ 1, 2026ವರೆಗೂ ಅರ್ಜಿ ತಿದ್ದುಪಡಿ ಕೊನೆಯ ದಿನಾಂಕ ಕೂಡ ನಿಮಗೆ ಕೊಟ್ಟಿದ್ದಾರೆ, 10 ಡೇಸು. ಕೇಂದ್ರ ಸರ್ಕಾರದಲ್ಲಿ ಇದು ಒಂದು ಆಪ್ಷನ್ಸ್ ಇದೆ. ಎಕ್ಸಾಮ್ ಹೆಂಗಿರ್ತದೆ ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯ ತಾತ್ಕಾಲಿಕ ಒಂದು ವೇಳಾಪಟ್ಟಿಯನ್ನು ನಿಮಗೆ ಬಿಡ್ತಾರೆ. ಫೆಬ್ರವರಿ ಏಪ್ರಿಲ್ 2026ರೊಳಗೆ ಇದರ ಎಕ್ಸಾಮ್ ಇರ್ಬೋದು. ಇನ್ನೂ ಬೇಕಾದ ಸಮಯ ಇದೆ. ಇವತ್ತು ನೀವು ಇಲ್ಲೇನು history, polity, economy, geography, mental ability ಇಲ್ಲಿ ಏನು ಮಾಡ್ತಿದ್ದೀರೋ ಅದು ಎಲ್ಲವೂ ಕೂಡ ಈ ಎಕ್ಸಾಮ್ಸ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ರೈಲ್ವೆ ಆಗಿರ್ಬೋದು, ಈವನ್ SSC exam ಆಗಿರ್ಬೋದು, ಕನ್ನಡ ಮಾಧ್ಯಮದೊಳಗೂ ಕೂಡ ನಡೆಸಬೇಕು ಅನ್ನೋದು ಬಹಳ ಜನರ ಒಂದು ಏನು ಬೇಡಿಕೆ ಆಗಿತ್ತು. ಈ ಬಾರಿ ಲೆಟ್ಸ್ ಈ ಕನ್ನಡದೊಳಗೂ ನಡೆಸ್ತೀವಿ ಅಂತ ಲಾಸ್ಟ್ ಟೈಮ್ ಕೂಡ ಹೇಳಿದ್ದಾರೆ. ಆ್ಯಂಡ್ ವಲಯವಾರು ನಾವು ನೋಡಿದರೆ ಈ ಥರ ಹುದ್ದೆಗಳನ್ನು ಬಿಡುಗಡೆ ಮಾಡಿದ್ದನ್ನು ಕಾಣ್ತೀವಿ. ಒಟ್ಟು 25,487 ಹುದ್ದೆಗಳು. It's a huge recruitment guys. Actually south ಇಂಡಿಯಾದಿಂದ ಬಹಳಷ್ಟು ಕಡಿಮೆ ಜನ ಇದಕ್ಕೆ ಕಾಂಪೀಟ್ ಮಾಡ್ತಾರೆ. ಆ್ಯಂಡ್ ಈ ಬಾರಿ ಡೆಫಿನೆಟ್ಲಿ ಯಾವುದೇ ಕಾರಣಕ್ಕೂ ಕರ್ನಾಟಕದಿಂದ ಕಡಿಮೆ ಏನೋ ಕಾಂಪೀಟ್ ಮಾಡಬಾರ್ದು. ಆ್ಯಂಡ್ ಹೆಚ್ಚು ಜನ ಈ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ನೀವು ಕಾಂಪೀಟ್ ಮಾಡಬೇಕು ಅಂತ ನನ್ನ ಒಂದು ಇಚ್ಛೆ. ಆ್ಯಂಡ್ ಇದಕ್ಕೇನು ಬೇಕು, ಡೆಫಿನೆಟ್ಲಿ ಕ್ಲಾಸಸ್ ಆಗಿರ್ಬೋದು, ಅವುಗಳನ್ನೆಲ್ಲ ಕೂಡ ಮಾಡುತ್ತೆ. ಈವನ್ ಸಪ್ತಾಪುರ್ನಲ್ಲಿ ಏನು ನಾವು ಬ್ರ್ಯಾಂಚ್ ಓಪನ್ ಮಾಡ್ತಿದ್ವಿ, KANAMADI IAS and KAS ಇನ್ಸ್ಟಿಟ್ಯೂಟ್ದು, ಆ ಒಂದು ಬ್ರ್ಯಾಂಚ್ನಲ್ಲಿ ನಿಮಗೆ ಡೆಫಿನೆಟ್ಲಿ ಈ ಒಂದು ಪರೀಕ್ಷೆಗೂ ಕೂಡ ಎಕ್ಸ್ಟೆನ್ಸಿವ್ ಆಗಿ ಸಪ್ರೇಟ್ ಒಂದು ಟೀಮ್ ಮಾಡಿ ಈ ಪರೀಕ್ಷೆಗಳನ್ನು ಎದುರಿಸುವವರಿಗಾಗಿ ಅಂತ ಹೇಳ್ಬಿಟ್ಟು ನಾವು ಸಹಾಯ ಮಾಡಲಿಕ್ಕೆ ಡೆಫಿನೆಟ್ಲಿ ರೆಡಿಯಾಗಿದ್ದೀವಿ. ಆ್ಯಂಡ್ ಈ ಒಂದು ಅಪ್ಲಿಕೇಶನ್ ಹಾಕೋದನ್ನು ಮರಿಬೇಡಿ. ಆ್ಯಂಡ್ ಶೈಕ್ಷಣಿಕ ಅರ್ಹತೆ ಬಂದಾಗ ಈ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿ 10th class ಉತ್ತೀರ್ಣರಾಗಿರಬೇಕು. Remember this, ಕರ್ನಾಟಕದೊಳಗೆ ಇವತ್ತು 10th ಮೇಲೆ ನಿಮ್ಗೆ ಯಾವುದೇ ಜಾಬ್ ಕೊಡ್ತಾ ಇಲ್ಲ. ಸೊ KSRP police constable ಏನಿತ್ತು ಅದನ್ನೂ ಕೂಡ PUC ಮಾಡಿದ್ದಾರೆ. ಸೊ ಕೇಂದ್ರ ಸರ್ಕಾರದ್ದು ಇದು 10th class ಮೇಲೆ ನಿಮಗೆ ಅವಕಾಶ ಕೊಡ್ತಾ ಇದ್ದಾರೆ. ಆ್ಯಂಡ್ ಇದರ ಸದುಪಯೋಗವನ್ನು ಅಭ್ಯರ್ಥಿಗಳು ಪಡಿಸ್ಕೋಬೇಕು. ಆ್ಯಂಡ್ 1-1-2026ರಂದೇ ನಿಮಗೆ ಕನಿಷ್ಠ ವಯಸ್ಸು 18 ಆಗಿರಬೇಕು, ಗರಿಷ್ಠ ವಯಸ್ಸು 23ರೊಳಗಿರಬೇಕು. This is a challenge. Okay, ಯಾರ್ಯಾರೆಲ್ಲ 23 ವರ್ಷದ ಒಳಗಿದ್ದೀರಿ, ಯಾರ್ಯಾರೆಲ್ಲ ಆ ಥರ ನಿಮ್ಮ ಫ್ರೆಂಡ್ಸ್ ಇದ್ದವ್ರು ಅದಾರ, ಯಾರೋ ಹಳ್ಳಿ ಒಳಗಿದ್ದಾರೆ, ಅವ್ರಿಗೆ ಗೊತ್ತೇ ಇಲ್ಲ ಈ ಪೊಲೀಸ್ ಈ ಪರ್ಟಿಕ್ಯುಲರ್ಲಿ SSC GD exam ಬಗ್ಗೆ ಗೊತ್ತೇ ಇಲ್ಲ ಅಂದರೆ ಅಂಥವ್ರಿಗೂ ಕೂಡ ಈ ವಿಡಿಯೋನ ಕಳಿಸ್ರಿ. ನಿಮಗೆ ಇದನ್ನು ಬಿಟ್ಟು ಮತ್ತೆ ಇದ್ರ ಮ್ಯಾಲೆ ಏನರೇ ಡೌಟ್ ಇದ್ದು ಅಂದ್ರೆ ಅದನ್ನೂ ಕೇಳ್ರಿ. ಈವನ್ SSC GD ನಿಮಗೆ ಕ್ವಶನ್ ಪೇಪರ್ ಸಿಗ್ತವೆ ಆ್ಯಂಡ್ ಪುಸ್ತಕಗಳು ಸಿಗ್ತವೆ. ಈವನ್ ನಮ್ಮ ಸಂಸ್ಥೆಯಿಂದನೂ ಕೂಡ GK book ಅಂತ ಮಾಡ್ತಾ ಇದ್ದೀವಿ. ಅದು ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದ ಒಂದು ಪರೀಕ್ಷೆಗಳನ್ನು ಎದುರಿಸಲಿಕ್ಕೂ ಕೂಡ ನಿಮಗೆ ಹಿಸ್ಟ್ರಿ, ಪಾಲಿಟಿ, ಎಕನಾಮಿ, ಜಾಗ್ರಫಿ ಈ ಎಲ್ಲ ಸಬ್ಜೆಕ್ಟ್ಗಳಿಂದನೂ ಕೂಡ ಏನು ಪ್ರಶ್ನೆಗಳು ಬರ್ತವೆ ಅವುಗಳನ್ನು ಪ್ರಿಪೇರ್ ಮಾಡಲಿಕ್ಕೆ ಹೆಲ್ಪ್ ಆಗುವಾಗೆ ಡೆಫಿನೆಟ್ಲಿ ನಮ್ಮ ಸಂಸ್ಥೆ ಕಡೆಯಿಂದನೂ ಕೂಡ ಏನೇನಾಗುತ್ತೆ ಅದನ್ನೆಲ್ಲ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ವಯೋಮಿತಿ ಸಡಿಲಿಕೆ ಕೂಡ ಇದೆ.
ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಓಕೆ, ಇದನ್ನು ನೆನಪಿಟ್ಕೊಳ್ರಿ. OBC ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಓಕೆ, ಅಂದರೆ ಕೇಂದ್ರದೊಳಗೆ OBC ಕಾಸ್ಟ್ಗಳು ಬೇರೆ ಬರ್ತವೆ, ರಾಜ್ಯದೊಳಗೆ OBC ಕಾಸ್ಟ್ಗಳು ಬೇರೆ ಬರ್ತವೆ. ನಿಮ್ದು ಎದ್ರೊಳಗೆ ಬರುತ್ತೆ ಅಂತ ನೋಡ್ರಿ. ಆ್ಯಂಡ್ ಸ್ವಲ್ಪ ಇದು ಫಿಸಿಕಲ್ ಗಿಸಿಕಲ್ ಎಲ್ಲ ಇಲ್ಲಿ ಕರ್ನಾಟಕದೊಳಗೆ ಕರೆಯುವಂಥ ಪೊಲೀಸ್ ಕಾನ್ಸ್ಟೇಬಲ್ ಥರ ಇರೋದಿಲ್ಲ. 5 ಕಿಲೋಮೀಟರ್ ಎಲ್ಲ ರನ್ನಿಂಗ್ ಎಲ್ಲ ಮಾಡೋದಿರುತ್ತೆ. ಓಕೆ, ಮೊದಲು ಎಕ್ಸಾಮ್ ಪಾಸಾಗಿ ಅದನ್ನು ನೀವು ಆಮೇಲೆ ಪ್ರಿಪ್ರೇಷನ್ ಕೂಡ ಮಾಡ್ಬೋದು. ಆ್ಯಂಡ್ ಕೇಂದ್ರ ಸರ್ಕಾರದ್ದು ಲಾಸ್ಟ್ ಟೈಮ್ ಕೂಡ 54,000 ಈ ಒಂದು SSC GD ಕಾಲ್ಫಾರ್ಮ್ಸ್ನ ಮಾಡಿದರು. ಈಗಲೂ ಕೂಡ ಇದೊಂದು ಒಳ್ಳೆ ಅವಕಾಶ ಇದೆ, ಇದರ ಉಪಯೋಗವನ್ನು ತೆಗೆದುಕೊಳ್ಳಿ. ಆ್ಯಂಡ್ ಕಂಪ್ಯೂಟರ್ ಆಧಾರಿತ CBT test ನಿಮಗೆ ಎಕ್ಸಾಮ್ ಇರುತ್ತೆ. ಆ್ಯಂಡ್ ಯಾರೂ ಹೆದರಬೇಕಾಗಿಲ್ಲ, ಸರ್ ಕಂಪ್ಯೂಟರ್ ಆಧಾರಿತ ನಮ್ಗೆ ಟೈಮ್ ಸಾಲೋದಿಲ್ಲ, ಗೊತ್ತಾಗೋದಿಲ್ಲ, ಅದು ಆಗೋದಿಲ್ಲ ಅಂತ. ಇಮ್ಯಾಜಿನ್ ಗೈಸ್, 10th class ಯಾರ್ಯಾರು ಮುಗಿಸಿದ್ದಾರೆ ಈ ದೇಶದೊಳಗೆ, ಎಲ್ಲರೂ ಕೂಡ ನಿಮ್ಮಂಗೆ ನಿಮ್ಮಂಥ ಪರಿಸ್ಥಿತಿಯೊಳಗೆ ಇರ್ತಾರೆ. At least experience one, okay, ಒಂದು ಸರ್ತಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿರಿ, ಆವಾಗ ನಿಮಗೆ ಗೊತ್ತಾಗುತ್ತೆ. And PT and PST test ಕೂಡ ಇರ್ತವೆ. ಅದು ಆದಮೇಲೆ ದಾಖಲೆ ಪರಿಶೀಲನೆ ಆಗುತ್ತೆ. ಸೊ ಅದು ಆದಮೇಲೆ ನಿಮಗೆ ವೈದ್ಯಕೀಯ ಪರೀಕ್ಷೆ ಆದಮೇಲೆ ಟ್ರೈನಿಂಗ್ಗೆ ಕಳಿಸ್ತಾರೆ. ಓಕೆ, ಆ್ಯಂಡ್ ಸಂಬಳ ಎನಿವೆ ಕೇಂದ್ರ ಸರ್ಕಾರದ ಸಂಬಳ 21,700ರಿಂದ 69,100. ಸೊ ಹ್ಯಾಂಡ್ಸಮ್ ಸ್ಯಾಲ್ರಿ ಇರುತ್ತೆ, TA DA ಅವೆಲ್ಲನೂ ಕೂಡ ಇರ್ತವೆ ಇದರೊಳಗೆ. ಸೊ ಅದರಿಂದ ಈ ಒಂದು ರಿಕ್ರೂಟ್ಮೆಂಟನ್ನು ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡ್ರಿ. ಪರ್ಟಿಕ್ಯುಲರ್ಲಿ ಕೋಚಿಂಗ್ ತೊಗೋತಿದ್ದೀರಾ, ಧಾರವಾಡಕ್ಕೆ ಓದಬೇಕು ಅಂತ ಬಂದಿದ್ದೀರಾ, ದಯವಿಟ್ಟು ನೋಡಿ ಎಲ್ಲಿ ತನಕ ನೀವು ಎಕ್ಸಾಮ್ಸ್ಗಳು ಹೆಂಗೆ ಬರ್ತಿದ್ದಾವೆ, ಎಕ್ಸಾಮ್ಸಿಗೆ ಹೆಂಗೆ ಪ್ರಿಪೇರ್ ಆಗಬೇಕು, ಅಲ್ಲಿನ ಕ್ವಶನ್ ಪೇಪರ್ನೊಳಗೆ ಹೆಂಗೆ ಕ್ವಶನ್ ಕೇಳ್ತಿದ್ದಾರೆ, ಎಲ್ಲಿ ತನಕ ನೀವು ಎಕ್ಸ್ಪೀರಿಯನ್ಸ್ ಮಾಡೋದಿಲ್ಲ ಅಲ್ಲಿವರೆಗೂ ನಿಮಗೆ ಗೊತ್ತಾಗೋದಿಲ್ಲ. ಸರ್ ಇನ್ನೂ ಒಂದು ವರ್ಷ ಓದ್ತೀವಿ, 6 ತಿಂಗಳು ಓದಿದ ಮೇಲೆ ಎಕ್ಸಾಮ್ ಬರಿತೀವಿ ಅನ್ನೋ ಮನೋಭಾವನೆ ಬೇಡ. ಓಕೆ, ಸೊ ಈಗ ಕರೆದಿದ್ದಾರ, ಅಪ್ಲೈ ಮಾಡಿ, ಓದಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ಇವುಗಳನ್ನೆಲ್ಲ ನೀವು ಪಾಸ್ ಆಗ್ಬೋದು. ಯಾರೆಲ್ಲ 10th even degree ಮುಗಿದ ಮೇಲೆ ಯಾರು ಬಂದಿದ್ದೀರಿ, 21, 22, 23 ಇರ್ತೀರಲ್ವ, ನೀವು ಎಲ್ಲರೂ ಕೂಡ ಹಾಕಿ. 25,400 post is not a simple recruitment guys, it's a huge recruitment. Okay, and even ಕೇಂದ್ರ ಸರ್ಕಾರದ ಶುಲ್ಕ ಕೂಡ ಕಡಿಮೆ ಇದೆ. 100 ರುಪೀಸ್ OBC ಮತ್ತು EWS ವಿದ್ಯಾರ್ಥಿಗಳಿಗೆ ಮತ್ತು ಸಾಮಾನ್ಯ ವರ್ಗದವರಿಗೆ 100 ರುಪೀಸ್ ಇದೆ. ಪರಿಶಿಷ್ಟ ಜಾತಿ, ಪಂಗಡ, ಮಾಜಿ ಸೈನಿಕರು, ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿಯನ್ನು ನೀಡಲಾಗಿದೆ. ಓಕೆ, ಮಹಿಳಾ ಅಭ್ಯರ್ಥಿಗಳಿಗೂ ಕೂಡ ಇದರೊಳಗೆ ಪೋಸ್ಟ್ಗಳು ಇದ್ದಾವೆ. ಆ್ಯಂಡ್ ಯಾವ ಮಹಿಳಾ ಅಭ್ಯರ್ಥಿಗಳಿಗಿದ್ದಾವೆ ಅವುಗಳಿಗೆ ಮಹಿಳೆಯರು ಅಪ್ಲೈನೂ ಮಾಡ್ಬೋದು. ಆ್ಯಂಡ್ https://ssc.government.in ಲಾಗಿನ್ ಮೂಲಕ ನೀವು ಮಾಡಬಹುದು. ಇದರ ಲಿಂಕ್ ಅಂದರೆ ಇದರ ಪೂರ್ತಿ ಲಿಂಕನ್ನು ನಾನು ನಮ್ಮ Telegram channel KANAMADI IAS KAS ಒಂದು ಚಾನಲ್ ಒಳಗೆ ಹಾಕಿರ್ತೀನಿ. ಅಲ್ಲಿಂದ ನೀವು ಅದನ್ನು ಓಪನ್ ಮಾಡಿ ಅದಕ್ಕೆ ಅಪ್ಲೈ ಮಾಡ್ಬೋದು. It's a golden opportunity guys. And ನಿಮ್ಮ ವರ್ಗಕ್ಕೆ ಅನ್ವಯಿಸುವ ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರನೇ ಪೇ ಮಾಡಬೇಕು. ಕೊನೆಯ ದಿನಾಂಕದ ಒಳಗಾಗಿ ನೀವು ಪೇ ಮಾಡಿರಿ. ಯಾವುದೇ ತಪ್ಪನ್ನು ಮಾಡೋಕ್ಕೆ ಹೋಗಬೇಡ್ರಿ. ಅದರೊಳಗೆ ಇವನ್ ತಪ್ಪು ಮಾಡಿದರೂ ಕೂಡ ಅದನ್ನು ಕರೆಕ್ಟ್ ಮಾಡಲಿಕ್ಕೆ ನಿಮಗೆ 10 ಡೇಸ್ ಕಾಲಾವಕಾಶ ಕೂಡ ಕೊಡ್ತಿದ್ದಾರೆ. And it's a golden opportunity guys. Competitive exam ಓದ್ತಾ ಇರುವಂಥ ಅಭ್ಯರ್ಥಿಗಳು, yes, so many things are going on. People like ಇದೆ ಕರ್ನಾಟಕದೊಳಗೆ ಬಹಳಷ್ಟು ವಿಷಯಗಳು ನಡೀತಿದ್ದಾವೆ. ಆ್ಯಂಡ್ ವಿದ್ಯಾರ್ಥಿಗಳು ಬೀದಿಗಿಳಿತಿದ್ದಾರೆ. ಆ್ಯಂಡ್ ಯಾರು ಸ್ಟ್ರೈಕ್ ಎಲ್ಲ ಮಾಡೋಕ್ಕೆ ಹೋಗ್ತಾರೆ ಅವ್ರನ್ನ ಅರೆಸ್ಟ್ ಮಾಡೋದಾಗಲಿ, ಇದು ಪ್ರಜಾಪ್ರಭುತ್ವ ದೇಶದೊಳಗೆ ಎಕ್ಸೆಪ್ಟ್ ಮಾಡುವಂಥದ್ದಲ್ಲ. ಆದರೆ ಅಧಿಕಾರ ಕೊಟ್ಟವರೇ ನೀವೇ, ಆ್ಯಂಡ್ ಆ ಅಧಿಕಾರವನ್ನು ಯಾವ ಥರ ಮಿಸ್ಯೂಸ್ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನೀವೇ ನೋಡಬೇಕು. ಆ್ಯಂಡ್ ನೆಕ್ಸ್ಟ್ ಟೈಮ್ ನೀವು ಏನು ಮಾಡಬೇಕು ಅಂತ ನೀವೇ ವಿಚಾರ ಮಾಡಬೇಕು ಗೈಸ್. Because ನಮ್ಮ ಸಮಸ್ಯೆಗಳು ಬಹುತೇಕ ಜೀವನದೊಳಗೆ ನಮ್ಮ ಸಮಸ್ಯೆಗಳಿಗೆ ಏನಾಗ್ತವೆ ನಮಗೆ, ಸೊ ಅವಕ್ಕೆಲ್ಲ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಾವೇ ಕಾರಣೀಭೂತರಾಗ್ತೀವಿ. ಆ್ಯಂಡ್ ನಾವು ಕೇರ್ಫುಲ್ ಆಗಿದ್ದಾಗ ಅದನ್ನು ನಾವು ಅವಾಯ್ಡ್ ಮಾಡ್ಬೋದು. ಆ್ಯಂಡ್ ಆದ್ದರಿಂದ ಬರೀ ಇಲ್ಲೇ ಕಾಲ್ಫಾರ್ಮ್ ಮಾಡಲಿ ಇಲ್ಲೇ ಮಾಡಲಿ ಅಂತ ಕೂಡಬೇಡ್ರಿ. ಯಾರ್ಯಾರಿಗೆ ಅಪ್ಲಿಕೇಶನ್ ಇದಕ್ಕೆ ಹಾಕೋಕ್ಕೆ ಅವಕಾಶ ಇದೆ ಹಾಕಿ. ಆ್ಯಂಡ್ ಸರ್ ನಮ್ಮ ಎಲ್ಲ ಏಜ್ ಆಗಿದ್ದಾವೆ, ನಾವು ಇದನ್ನೇ ಮಾಡಬೇಕು, ಕರ್ನಾಟಕದೊಳಗಿನ ಎಕ್ಸಾಮೇ ಬರಿಬೇಕು ಅಂದವ್ರಿಗೆ ಎಸ್, ನಿಮಗೆ ಆ ಥರ ಆಪ್ಷನ್ಸ್ ಇದೆ ಅಂದರೆ ಮೀನ್ಸ್ ಏಜ್ ಆಗಿದೆ ಆ್ಯಂಡ್ ನಾವು ಇದನ್ನೇ ಬರಿಬೇಕು ಅಂದವರು ವೇಟ್ ಮಾಡಿ. ಉಳ್ಕಿದವರೆಲ್ಲರೂ ಕೂಡ ಅವಕಾಶವನ್ನು ಉಪಯೋಗ ಮಾಡ್ಕೊಳ್ರಿ. ಅಟ್ the 21, 22, 23, 24, 25 ಏಜ್ವರೆಗೂ ಕೂಡ ಬಹಳಷ್ಟು ಜನರಿಗೆ ಏನು ಮಾಡಬೇಕು ಏನು ಬಿಡಬೇಕು ಆ್ಯಂಡ್ ಸೀರಿಯಸ್ನೆಸ್ ಇರೋದಿಲ್ಲ. ಪರ್ಟಿಕ್ಯುಲರ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಒಂದು ಸೀರಿಯಸ್ನೆಸ್ ಇರೋದಿಲ್ಲ. ಆ್ಯಂಡ್ ಭಾಳ ಜನ ಕೋಚಿಂಗ್ ತೊಗೊಂಡ ಮೇಲೂ ಕೂಡ ಸೀರಿಯಸ್ನೆಸ್ ಬರೋದಿಲ್ಲ. ಅದಕ್ಕೆ ನೀವು ಎಕ್ಸಾಮ್ ಬರೀರಿ, ನಿಮಗೆ ಯಾರೂ ಬರ್ಸೋದು ಬೇಡ. ಅಲ್ಲಿ ಹೋಗಿ ನಿಮ್ಮ ಹ್ಯುಮಿಲಿಯೇಷನ್ ಆಯಿತು ಅಂದರೆ, ನಿಮಗೆ ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ ಬರಲಿಲ್ಲ ಅಂದರೆ, definitely I am sure you will understand where you are standing. ನೀವು ಎಲ್ಲಿ ನಿಲ್ತಾ ಇದ್ದೀರಾ ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ಅವಾಗ ನಿಮ್ಮ ಒಂದು ಟ್ರಾಜೆಕ್ಟ್ರಿ ಚೇಂಜ್ ಆಗ್ಬೋದು, ನಿಮ್ಮ ಒಂದು ಓದುವ ಆ್ಯಂಡ್ ಜಗತ್ತನ್ನು ನೋಡುವಂಥ ದೃಷ್ಟಿಕೋನ ಬದಲಾಗ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ನಿಮಗೆ ಹೆಚ್ಚು ಅರ್ಥ ಆಗ್ಬೋದು. ಸೊ ಆದ್ದರಿಂದ ಅಪ್ಲೈ ಮಾಡಿ. ಆ್ಯಂಡ್ ಸಮಸ್ಯೆ ಇದೆ ಅಂತ ಯಾವುದನ್ನು ಬಿಡಬಾರ್ದು ಗೈಸ್. ಸಮಸ್ಯೆಯನ್ನು ಎಲ್ಲಿವರೆಗೂ ನಾವು ಫೇಸ್ ಮಾಡೋದಿಲ್ಲ ಅಲ್ಲಿವರೆಗೂ we don't know ಯಾವ ಥರ ಏನು ಮಾಡಬೇಕು ಅಂತ ನಮಗೆ ತಿಳಿಯೋದಿಲ್ಲ. ಓಕೆ, ಸೊ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಸೊಲ್ಯೂಷನ್ ಅಂತ ಇರುತ್ತೆ. ಆ್ಯಂಡ್ ನಿಮಗೆ ಅನ್ಎಂಪ್ಲಾಯ್ ಇದ್ದೀರಿ, ನಿಮಗೆ ಜಾಬ್ ಅವಶ್ಯಕತೆ ಇದೆ, ಬರೀರಿ, ಟ್ರೈ ಆದರೂ ಮಾಡಿರಿ. Okay, you are nothing losing if you are trying. Okay, so ಎಲ್ಲಿ ತನಕ ಸ್ಟೇಟ್ ಗೌರ್ಮೆಂಟಲ್ಲಿ ಕಾಲ್ಫಾರ್ಮ್ಸ್ಗಳಾಗ್ತವೆ ಅಲ್ಲಿವರೆಗೂ ಬರೀ ಯೂಟ್ಯೂಬ್ ಒಳಗೆ ಕಮೆಂಟ್ ಹಾಕೋದು, ಯಾವಾಗ ಅರ್ಜಿ ಬರ್ತವೆ ಹೇಳ್ರಿ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಹೇಳ್ರಿ ಅನ್ನೋಕ್ಕಿಂತನೂ ಬೆಟರ್ ರೈಟ್ ಇಟ್ನು ಕಾಲ್ಫಾರ್ಮ್ ಆಗಿದೆ, ಯಾರ್ದು ಎಲ್ಲ ಏಜ್ ಬರುತ್ತೆ ಅವರೆಲ್ಲರೂ ಕೂಡ ಇದನ್ನು ಬರೀರಿ. ಇವತ್ತಿನ ಭಾರತದೊಳಗೆ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ ಪುಸ್ತಕ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ಸೋರ್ಸ್ ಆಗಿರ್ಬೋದು, I think ಹಿಂದಿನ ಯಾವ ಪೀಳಿಗೆಗೂ ಸಿಕ್ಕಿಲ್ಲ. ಆ್ಯಂಡ್ ಹಿಂದಿನ ಅವರಿಗೆ ಯಾರಿಗೂ ಇಷ್ಟು ಎಕ್ಸ್ಪೋಜರ್, ಇಷ್ಟು ಎಲ್ಲ ಇನ್ಫಾರ್ಮೇಷನ್ ಸಿಗ್ತಿರ್ಲಿಲ್ಲ. ಸೊ ನಿಮಗೆ ಸಿಗ್ತಾ ಇದೆ ಅಂದರೆ ಇದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ರಿ. ಇದಕ್ಕೆ ಬೇಕಾದಂಗೆ ಬೇಕಾದರೆ ನಾನು ಸಿಲೆಬಸ್ ಆಗಿರ್ಬೋದು, so many things like how they are asking the question, ಯಾವ ಟೈಪ್ ಆಫ್ ಕ್ವಶನ್ ಬರ್ತಿದ್ದಾವೆ, ಅವೆಲ್ಲ ಥರದ್ದು ಕೂಡ ಪ್ರಶ್ನೆಗಳನ್ನು ಹೇಳಿ ನಿಮಗೆ ಎಕ್ಸ್ಪ್ಲೇನ್ ಮಾಡು ಅಂದರೂ ಕೂಡ definitely I will help. But ಈಗಂತೂ ಅಪ್ಲೈ ಅಂತೂ ಮಾಡಿರಿ. ಅದು ಆದಮೇಲೆ ಕಮೆಂಟ್ ಬಾಕ್ಸ್ ಒಳಗೆ ಮತ್ತೆ ನಿಮಗೇನು ಬೇಕು ಅದನ್ನು ಹೇಳಿ, ನಾನು definitely I will help you guys. Okay, thank you so much for watching the video and apply ಮಾಡಿರಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋ ಕಳಿಸ್ರಿ, ಅವ್ರಿಗೂ ಕೂಡ ಅಪ್ಲೈ ಮಾಡೋಕ್ಕೆ ಹೇಳ್ರಿ. It's a golden opportunity for you guys. Okay, bye bye, take care.